ನಾನು 2ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಶ್ರೀ ರಾಮಕೃಷ್ಣ ವಿದ್ಯಾಲಯ ಸ್ಕೂಲಲ್ಲಿ. ಅವತ್ತು ನಾವು ಮಧ್ಯಾಹ್ನ ಆಟ ಆಡ್ತಿದ್ವು. ಅಜ್ಜ ದಾಟಕ್ಕೆ ಹೋಗಿತ್ತು. ಕರ ಹಾರ್ತಾ ಹಾರ್ತಾ ಬಾವಿಗೆ ಬಿತ್ತು. ಆಮೇಲೆ ಅಜ್ಜನು ಬಾವಿಗಿಳೀತು. ಅಜ್ಜ ಕರೀತು. ಆಮೇಲೆ ನಾನು ಹೋದೆ ಅಣ್ಣನ ಕರ್ಕೊಂಡು, ಅಜ್ಜಿನೂ ಕರ್ಕೊಂಡು. ಆಮೇಲೆ ಎಲ್ಲರನ್ನೂ ಕರೆದ್ವು. ಆಮೇಲೆ ಕರನ ಮತ್ತು ಅಜ್ಜನ ದಾರ ಎಲ್ಲ ತಂದೆ. ತುಂಬ ಖುಷಿ ಆಗ್ತದೆ.
ನನ್ನ school name Saint Mary Central School, Kinnigoli. ನಾನು ಈ ಶೌರ್ಯ ಪ್ರಶಸ್ತಿಯನ್ನು ತಗೊಂಡು ತುಂಬ ಖುಷಿ ಆಗ್ತಿದೆ, ಪ್ರೌಡ್ ಫೀಲ್ ಆಗ್ತಿದೆ.
ಸೊ ಏನಾಯ್ತು ಅವತ್ತು? ಏನಾಯ್ತು, ನಿನಗೇನು ಅನ್ನಿಸ್ತು ಆ ಇನ್ಸಿಡೆಂಟ್ ನಡೆದಾಗ? ಆಟೋ
ನಾನು ಅಮ್ಮನನ್ನು ಸೇವ್ ಮಾಡಬೇಕಂತ ಎನಿಸಿ ನಾನು ಹೋದೆ. ಮತ್ತು ಈ ಥರ ಎಲ್ಲ ಸನ್ಮಾನ ಎಲ್ಲ ಈ ಥರ ಎಲ್ಲ ಆಗ್ತದೆ ಅಂತ ನಂಗೆ ಗೊತ್ತಿರಲಿಲ್ಲ ಅಷ್ಟೆ.
ನಾನು 9ನೇ ತರಗತಿ 8ನೇ ತರಗತಿಲಿ ಓದ್ತಾಯಿದ್ದೀನಿ. ನಾನು GHS Biligaru school ನಾನು ಓದ್ತಿರೋದು. ನನ್ನೂರು ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು.
ಓಕೆ
ಇಬ್ಬರು ಒಂದೇ ಇನ್ಸಿಡೆಂಟಲ್ಲಿ, ಇಬ್ಬರು ಒಂದೇ ಇದರಲ್ಲಿ.
ಓಕೆ,
ಅಂದರೆ ನಾವು ಹಿಂದಿನ ವರ್ಷ ಮೇ ದಿನ ಮಧ್ಯಾಹ್ನದ ಹೊತ್ತಿಗೆ ನಾವಿಬ್ಬರು ಊಟ ಮಾಡ್ಕೊ ಆಟಾಡ್ತಿದ್ವಿ. ಆವಾಗ ಇವನು ನಾವು ಕರ ಬಾವಿಗೆ ಬಿತ್ತಂತ ಅಜ್ಜ ಕರ ಕಾಪಾಡೋಕ್ಕೆ ಅಂತ ಬಾವಿಗೆ ಹಾರಿದ್. ಬಾವಿಗೆ ಹಾರಿದಾಗ ನಾನು ಇವನು ಇಬ್ಬರು ಸೇರಿ ಹಗ್ಗ ಎಲ್ಲ ತಗೋಗಿ ಟ್ರೈ ಮಾಡಿದ್ವಿ, ಆಗಿಲ್ಲ. ಆವಾಗ ಊರವ್ರನ್ನೆಲ್ಲ ಬನ್ನಿ ಅಂತ ಕರೆದ ಮೇಲೆ ಬಂದು ಎಲ್ಲರೂ ಬಂದು ಎತ್ತಿದ್ರು.
ಏನು ಮಾಡಬೇಕು ಆ ಟೈಮಿಗೆ?
ನಾವು ಕಾಪಾಡಲೇಬೇಕು ಅಂತ.
ನಮ್ಮಜ್ಜ ಕಂಡಿಲ್ಲ ಸರ್. ಅದು ನಮ್ಮಜ್ಜ ದಾಟುವಾಗ ಒಮ್ಮಿಗ್ಲೆ ಹಿಡ್ಕೊಂಡು ಸರ್. ಅದು ಹಿಡ್ಕೊನ್ಯಾಗ ನಾನು ಆ ಕಡೆ ಈ ಕಡೆ ಚೀರಾಡಿದೆ ಸರ್. ಯಾರೂ ಇದ್ದಿದ್ದಿಲ್ಲ. ಆ ಕಡೆ ಈ ಕಡೆ ನೋಡಿದೆ, ಆವಾಗೂ ಯಾರೂ ಇದ್ದಿದ್ದಿಲ್ಲ. ನನ್ನ ಕಡೆ ಒಂದು ಕೊಡಿ ಇತ್ತು, ಮೊದ್ಲಿನ ಕೊಡಿ ಇತ್ತು. ಅದರ ಹಿಂದಿನ ಕೊಂಕಿಲೇ ನಾ ಜಗ್ಗಿದೆ. ಮತ್ತು ಆ ಕಡೆ ಈ ಕಡೆ ನೋಡಿದೆ, ಯಾರು ಮತ್ತು ವೈರ್ ಇದ್ದಿದ್ದಿಲ್ಲ. ಹಗರ್ಕ ಮುಂದೋಗಿ ನಮ್ಮಜ್ಜನ ಎಬ್ಸಿದೆ. ಆವಾಗ ಎದ್ದಿಲ್ಲ. ನಾನು ಹೊಟ್ಟೆ ಹಿಚ್ಕಿದೆ. ಆವಾಗ ಎದ್ರು ಅವರು. ಎದ್ದ ಮೇಲೆ ಆಮೇಲೆ ಒಂದು ಸ್ವಲ್ಪ ನೀರು ಕುಡಿಸಿ ಒಂದು ಸ್ವಲ್ಪ ಅಲ್ಲೇ ಕುಂದ್ರಿಸಿದೆ. ಕುಂದ್ರಿಸಿ ಆಮೇಲೆ ನಾ ಮನೆಗೆ ಕರ್ಕೊಂಬಂದು ನಮ್ಮ ಅಪ್ಪಗಂದೆ ಹಂಗಾಗೈತೆ ಅಂತ. ನಮ್ಮ ಅಪ್ಪಂಗೆ ಅಂದ ಮೇಲೆ ನಮ್ಮಪ್ಪ ಕೆಮ್ಸಿ ನಂಗೆ ಭಯ ಆಗಿಲ್ಲ ರೀ, ನಂಗೆ ಬರಾತೈತೆ ರೀ. ನಂಗೆ ಹೆದರ್ ಫ್ರೆಂಡ್ಸ್ ರೀ, ನೀ ಚಂದ ಮಾಡಿ ಕೆಲಸ ಅಂತ ಹೇಳ್ತಾರೆ ರೀ.
ಅವತ್ತಿನ ಮಕ್ಕಳು ಈ ಭಾರತ ದೇಶವನ್ನ ಕಟ್ಟಿ ಇವತ್ತು ವಿಶ್ವದಲ್ಲೇ ನಂಬರ್ 1 ನಂಬರ್ 2ನೇ ಸ್ಥಾನಕ್ಕೆ ನಮ್ಮನ್ನ ತಂದಿಟ್ಟಿದ್ದಾರೆ. ಇದು ಅವತ್ತಿನ ಇತಿಹಾಸ ಆಯ್ತು. ಈಗ ನಾವು ನೀವೆಲ್ಲ ಯಾವ ಒಂದು ಜಮಾನದಲ್ಲಿದ್ದೀವಿ?
ಯಾವ ಜಮಾನದಲ್ಲಿದ್ದೀವಿ? ಮುಂಚೆ ಟ್ರೈನ್ ಇರ್ಲಿಲ್ಲ, ಬಸ್ ಇರ್ಲಿಲ್ಲ, ಫ್ಲೈಟ್ ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ, ಕಂಪ್ಯೂಟರ್ ಇರ್ಲಿಲ್ಲ, ಮಾಧ್ಯಮ ಇರ್ಲಿಲ್ಲ. ಆದ್ರೆ ಇವತ್ತು ಇವು ಎಲ್ಲ ಅನುಕೂಲಗಳನ್ನ ಇಟ್ಕೊಂಡು ನಾವು ಜೀವನವನ್ನ ನಡೆಸ್ತಾ ಇದ್ದೀವಿ. ಇದಕ್ಕೆ ಮುಂದುವರೆದಂತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ AI ಅಂತ ಬಂದಿದೆ. ನಾನು ಶಾಲೆಗೆ ಹೋಗ್ಬೇಕಾದ್ರೆ ನನ್ನ ಊರಿಗೆ 4 ದಿನ ಬಸ್ ಬರ್ತಾ ಇತ್ತು. 4 ದಿನ, 3 ದಿನ ನಾನು ಶಾಲೆಗೆ 6 ಕಿಲೋಮೀಟರ್ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ಗುರುವಾರ, ಶುಕ್ರವಾರ, ಶನಿವಾರ ನಡ್ಕೊಂಡು ಹೋಗಿ ನಾನು ಕಲ್ತಿದ್ದೀನಿ 3 ದಿನ. ನಮ್ಮಲ್ಲಿ ಆ ಬೆಂಕಿ ಇತ್ತು, ಆ ಛಲ ಇತ್ತು, ಆ ಸಾಧನೆ ಮಾಡಬೇಕು, ಗುರಿಯನ್ನ ಮುಟ್ಟಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ಗುಣ ನಮ್ಮಲ್ಲಿತ್ತು. ಯಾಕೆ ನಮಗೆ ಮುಂದೆ ಬರಬೇಕು, ಮುಂದೆ ಬರಬೇಕು, ಜೀವನದಲ್ಲಿ ತಂದೆ ತಾಯಿಯವರು ಕಂಡಂತ ಕನಸನ್ನ ಈಡೇರಿಸ್ಬೇಕನ್ನುವಂಥ ಒಂದು ಹಂಬಲ ನಮ್ಮಲ್ಲಿತ್ತು. ಆ ಹಂಬಲ ನನ್ನ ಮಕ್ಕಳಲ್ಲೂ ಬರಬೇಕು. ನನಗೆ ಅನುಕೂಲ ಇರ್ಲಿಲ್ಲ, ಹಿಂದಿನವರಿಗೆ ಅನುಕೂಲ ಇರ್ಲಿಲ್ಲ, ಬಟ್ ನಾವು ಸಾಧನೆ ಮಾಡಿದ್ವಿ. ನಮ್ಮ ಸಾಧನೆ ಅಲ್ಪ ಪ್ರಮಾಣದಿರ್ಬೋದು, ಬಟ್ ನನ್ನ ಮಕ್ಕಳಾದಂತ ನಿಮ್ಮ ಸಾಧನೆ ವಿಶ್ವ ಮಟ್ಟದಲ್ಲಿ ಪ್ರಜ್ವಲಿಸಲಿ ಅನ್ನೋದೇ ನನ್ನ ಒಂದು ಆಸೆ.